ಮತ್ತೆ ಮಾತಾಡ್ತೀಯನಪ್ಪ? ಮಾತಾಡ್ತೀಯಾ ಅಜ್ಜಿ ಹತ್ರ?
Hi friends, welcome back to RJ vlogs. ಇವತ್ತು ಮತ್ತೆ, ಇವತ್ತು ಸಂಡೇ ಅಲ್ವಾ, ಇವತ್ತು ಮತ್ತೆ ನನ್ನ ವೈಫ್ಗೆ ಸ್ಕೂಟಿ ಕಲ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಸ್ಕೂಟಿ ಮನೆಯಲ್ಲಿತ್ತು ಇಷ್ಟು ದಿನ, ಇವಾಗ ಅಲ್ಲೊಂದು ಕಡೆ ರೋಡ್ ಸೈಡಲ್ಲಿ ನಿಲ್ಸಿದ್ವಿ, ಯಾಕಂದರೆ ನಮ್ಮದು ರೋಡ್ ಸರಿ ಇಲ್ಲ. ಸೊ ಇಲ್ಲೊಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಆಯಿತು. ಸೊ ಹಂಗೆ ಅವರು ರೋಡ್ ಸರಿ ಮಾಡೋಕ್ಕೆ ಹೋಗಿ ಮಳೆ ಬಂದು ರೋಡಿನ ಅವಸ್ಥೆ ಏನೇನೋ ಆಗಿಬಿಟ್ಟಿದೆ. ಹಾಗಲ್ಲಿ ಇಲ್ಲೊಂದು ಫಾರೆಸ್ಟ್ ಕ್ವಾರ್ಟರ್ಸ್ ಇದೆ, ಸೊ ಅಲ್ಲಿ ಗಾಡಿನ ನಿಲ್ಲಿಸಿದ್ವಿ. ಈಗ ಅಲ್ಲಿಂದ ಮತ್ತೆ ಗಾಡಿನ ಫೀಲ್ಡಿಗೆ ತೊಗೊಂಡೋಗಿ ಅಲ್ಲಿ ಮತ್ತೆ ಟ್ರೈನಿಂಗ್ನ ಸ್ಟಾರ್ಟ್ ಮಾಡ್ತೀವಿ.
ನಡಿ ಸ್ವಲ್ಪ ಬೇಗ.
ಬನ್ನಿ ಹೋಗೋಣ.
ಹಂಗೆಲ್ಲ ಕುತ್ಕೊಂಡು ಹೋಗ್ತಾರಲ್ಲ.
ಯಾಕೆ ಹೆದರಿಕೆ ಆಗುತ್ತೆ? ಯಾಕೆ ಹೆದರಿಕೆ ಆಗುತ್ತೆ? ಅಲ್ಲಿ ಇದೆ ನನ್ನ ಗಾಡಿ, ನನ್ನ ಗಾಡಿ, ನನ್ನ ಗಾಡಿ. ಹಿಂಗಿಟ್ಕೊ, ಹಿಂಗಿಟ್ಕೊ, ನನ್ನ ಗಾಡಿ ಸಾಕ್ತೀನಿ. ಇಲ್ಲಿ ನೋಡಿ, ಸರ್ವಿಸ್ ರಿಮೈಂಡರ್ ಬರ್ತಾ ಇದೆ, ಸ್ಪ್ಯಾನರ್ದು ಇದು ಬರ್ತಾ ಇದೆ. ಇವಾಗ ನಾವು ಫೀಲ್ಡಿಗೆ ಬಂದಿದ್ದೀವಿ. ಅವಾಗ ಒಂದು ಸ್ವಲ್ಪ ಸಿಟಿಗೆ ಹೋಗ್ಲಿಕ್ಕಿತ್ತು ಬಾಳೆಹೊನ್ನೂರಿಗೆ, ಹಾಗೆ ಬಾಳೆಹೊನ್ನೂರು ಹೋಗಿದ್ವಿ. ಇವತ್ತು ನಮ್ಮ ಮನೆಯವ್ರಿಗೆ ಮತ್ತೆ ಸ್ಕೂಟಿ ಕಲ್ಸೋಕ್ಕಿದೆ. ಜೊತೆಗೆ ನನಗೇನು ವೀಡಿಯೋ ಮಾಡ್ತಾಯಿದ್ದೀನಿ ಅದು ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡಿಲ್ಲ. ನಾನು ಒಂದು ಹೊಸ ಸೆಲ್ಫಿ ಸ್ಟಿಕ್, ಅಂದರೆ ಬ್ಲೂಟೂತು ಸೆಲ್ಫಿ ಸ್ಟಿಕ್ ವಿತ್ ಟ್ರೈಪೋಡ್ನ ತಗೊಂಡೆ, ಮೊಬಿಲೈಫ್ ಅನ್ನೋದು. ಅದ್ರ ಬಗ್ಗೆನೂ ಅದರದ್ದು ಬಿಲ್ಡ್ ಕ್ವಾಲಿಟಿ ಯಾವ ಥರ ಇದೆ ಅನ್ನೋ ವಿಡಿಯೋ ಸಹ, ಅಂದರೆ ಈ ವಿಡಿಯೋ ಮೂಲಕ ಅದನ್ನು ಸಹ ತಿಳಿಸೋದಕ್ಕೆ ಪ್ರಯತ್ನನ ಮಾಡ್ತೀನಿ. ಅದೇ ಯೋಚನೆ ಮಾಡ್ತಾಯಿದ್ದೆ.
ಫಸ್ಟು ನಾನು ನನ್ನ ಹೆಂಡತಿಗೆ ಸ್ಕೂಟಿ ಕಲಿಸೋ ವಿಡಿಯೋ ಮಾಡಿದಾಗ ಒಬ್ಬರು ಕೇಳಿದರು, ಬರೀ ಗಾಡಿ ತೋರಿಸ್ತೀಯಲ್ಲ, ಗಾಡಿ ಸ್ಪೆಸಿಫಿಕೇಷನ್ ಬಗ್ಗೆ ಹೇಳು ಅಂತ. ಸೊ ನನಗೂ ಆಸೆ ಇದೆ ಗಾಡಿ ಬಗ್ಗೆ ಹೇಳಬೇಕು ಅಂತ, ಗಾಡಿ ಸ್ಪೆಸಿಫಿಕೇಷನು, ಗಾಡಿ ಹೇಗಿದೆ ಪ್ರತಿಯೊಂದನ್ನು ತಿಳಿಸ್ಬೇಕು. ಆದರೆ ಈಗಾಗಲೇ ಬರೀ 500 ಕಿಲೋಮೀಟ್ರ್ ಅಷ್ಟೇ ಓಡಿರೋದು, ನಮ್ಮ ಮನೆ ಹತ್ರ ಮಾತ್ರ ಓಡಿಸಿರೋದು. ನಮ್ಮ ಮನೆಯವ್ರನ್ನ ಅಂಗನವಾಡಿಗೆ ಬಿಟ್ಟು ಬರೋದು, ನಾನು ಪೇಟೆಗೆ ಹೋಗೋದು, ಇದು ಮಾತ್ರ. ಅಂದರೆ ನಾನು ಸಿಟಿ ಕಡೆ ಹೋಗೋದು, ಇದು ಮಾತ್ರ ಮಾಡಿರೋದು. ಲಾಂಗ್ ರೈಡ್ ಅಂತ ಎಲ್ಲೂ ಹೋಗಿಲ್ಲ. ಸೊ ನನಗೆ ಲಾಂಗ್ ರೈಡ್ ಅಂತ ಹೋಗ್ಲಿಕ್ಕೆ ಭಾರಿ ಇದೆ, ಆಸೆ ಇದೆ. ಆ ಲಾಂಗ್ ರೈಡ್ ಹೋಗೋ ಟೈಮಲ್ಲಿ ಖಂಡಿತ ನಾನೊಂದು ವೀಡಿಯೋ ಮಾಡ್ತೀನಿ. ಆವಾಗ ನನ್ನ ಗಾಡಿ ಹೇಗಿದೆ, ನನಗೆ ಹೇಗೆ ಅನ್ನಿಸ್ತು, ಲಾಂಗ್ ರೈಡಿಗೆ ಒಳ್ಳೆಯದಾ ಹೇಗೆ, ಅದರ ಕೆಪಾಸಿಟಿ ಏನು, ಅಡ್ವಾಂಟೇಜು, ಡಿಸ್ಅಡ್ವಾಂಟೇಜು, ಪಾಸಿಟಿವ್, ನೆಗೆಟಿವ್ ಪ್ರತಿಯೊಂದು ಕೂಡ ನಾನು ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇನು ಹೊಸ ಮಾಡೆಲು, ಹೊಸ ಗಾಡಿ ಏನಲ್ಲ, ಆಲ್ರೆಡಿ ಲಾಂಚ್ ಆಗಿಯೇ ಒಂದೆರಡು ವರ್ಷ ಆಯಿತು. ಸೊ ನಾನು ತಗೊಂಡಿರೋದು ಹೊಸದಷ್ಟೇ. ಹಾಗಾಗಿ ಅದ್ರ ಬಗ್ಗೆ ಹೇಳೋದಾದ್ರೆ ಖಂಡಿತ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನನಗೆ ನನ್ನ ಆಸೆ ಫಸ್ಟಿಂದನೂ ಅದೇ ಇತ್ತು, ಗಾಡಿ ತಗೊಂಡ್ರೆ ಎಲ್ಲಾದರೂ ಒಂದು ಕಡೆ ಲಾಂಗ್ ರೈಡಿಗೆ ಹೋಗಬೇಕು. ಅದು ಫಸ್ಟ್ ಡ್ರೈವು ನನ್ನ ಹೆಂಡತಿ ಮನೆಗೆ, ಅಂದರೆ ಮಡಿಕೇರಿ ಸೈಡ್ ಹೋಗಬೇಕಂತ ಇದ್ದೀನಿ. ಒಂದು ಇಲ್ಲಿಂದ ಒಂದು 200 ಸಮಥಿಂಗ್ ಕಿಲೋಮೀಟ್ರ್ ಆಗುತ್ತೆ ಹೋಗಲಿಕ್ಕೆ. ಅಲ್ಲಿಗೆ ಹೋಗಿ ಯಾವ ಥರ ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಯಾವಾಗಂತ ಗೊತ್ತಿಲ್ಲ, ಈಗ ಹೊಸದಾಗಿ ಟೀಚರ್ ಆಗಿರೋದ್ರಿಂದ ಅವಳಿಗೆ ರಜೆ ಸಿಗಬೇಕು. ಸೊ ರಜೆ ಸಿಕ್ಕರೆ ಖಂಡಿತ ಒಂದು ಸತಿ ಹೋಗ್ಬೇಕಂತ ಇದ್ದೀವಿ. ಆ ಪ್ಲ್ಯಾನಿಂಗ್ ಅಂತೂ ಇದೆ. ಗಾಡಿ ಸ್ಲೋ ಮಾಡಿ ಹಾರ್ನ್ ಹೊಡಿಬೇಕು. ಹಾಂ, ಅದೆಲ್ಲ ಕಲಿಬೇಕು, ಈಗಲೇ ಕಲಿ. ನೋಡೋಣ. ನನಗಂತೂ ಆ್ಯಕ್ಚುಲಾಗಿ ಗಾಡಿ ತುಂಬ ಇಷ್ಟ ಆಯ್ತು. ಅದು ಗಾಡಿ ಬಗ್ಗೆ ಹೇಳೋದಾದ್ರೆ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಸ್ವಲ್ಪ ಇನಿಷಿಯಲ್ ಪಿಕಪ್ ಸ್ವಲ್ಪ, ಅಂದರೆ ಇನಿಷಿಯಲ್ ಪಿಕಪ್ಪು ಸ್ವಲ್ಪ ಲೋ ಇದೆ. ಅಂದರೆ ಇನಿಷಿಯಲ್ ಪಿಕಪ್ಪು ಬೇಗ ಸಿಗೋದಿಲ್ಲ. 0 to 20 ತನಕ ಸ್ವಲ್ಪ ವೈಬ್ರೇಟ್ ಆಗುತ್ತೆ ಗಾಡಿ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ನನಗೆ ತುಂಬ ಸತಿ ಫೀಲ್ ಆಗಿದೆ. ಆದರೆ ಅದ್ರ ಮೇಲೆ ಏನು ಗಾಡಿ ಫೋರ್ಸ್ ತಗೊಳುತ್ತೆ ಅದು ಮಾತ್ರ ಸೂಪರಾಗಿದೆ. ಇಷ್ಟೇ ನಾನು ಹೇಳ್ತೀನಿ. ಮುಂದೆ ನಾನು ಏನಿದ್ರು ಲಾಂಗ್ ರೈಡ್ ಮಾಡ್ತೀನಲ್ಲ, ಆವಾಗ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಹೋಗು ಹೋಗು. ಹಾಂ ನಡಿ, ಏನು ಬರ್ತೀನಿ ನಾನು, ನಿಧಾನ ಹೋಗಷ್ಟೆ.
ನಿಧಾನ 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 ನಿಧಾನ. ಇಶಿನಿತ್ಯ ತಿಶಿನೋಸನಕ ಸಡ್ಡು. ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ. ಇನ್ನು ಗಾಡಿ ಬಗ್ಗೆ ರಿವ್ಯೂ ಹೇಳಿದ್ನಲ್ಲ, ಯಾವ್ದಾದ್ರು ಒಂದು ಟೈಮ್ ಲಾಂಗ್ ರೈಡಿಗೆ ಹೋಗೋಕೆ ಅವಕಾಶ ಸಿಕ್ಕರೆ ಖಂಡಿತ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ನೋಡೋಣ ಆದಷ್ಟು ಬೇಗ. ತುಂಬ ಲಾಂಗ್ ಡ್ರೈವ್, ಲಾಂಗಾಗಿ ತುಂಬ ತುಂಬ ಲಾಂಗ್ ಹೋಗ್ಲಿಕ್ಕಾಗಿಲ್ಲ ಅಂದ್ರೆ ಒಂದು 30-40 ಕಿಲೋಮೀಟ್ರ್ ಎಲ್ಲಾದರೂ ಹೋಗಿ ಬರೋ ಥರ ಇದ್ದರೆ, ಅಂದರೆ ನಮ್ಮ ಒಂದು ಚಿಕ್ಕಪ್ಪನ ಮನೆಗೆ ಹೋಗಲಿಕ್ಕಿದೆ, ಅಂದರೆ ಅವರು ಒಂದು ಎಸ್ಟೇಟಲ್ಲಿರೋದು. ಸೊ ಅಲ್ಲಿ ಹೋಗಲಿಕ್ಕಿದೆ, ಅಲ್ಲಿ ಹೋಗಲಿಕ್ಕಿದ್ದಾಗ ವೀಡಿಯೋ ಮಾಡ್ತೀನಿ. ಆ ಟೈಮಲ್ಲಿ ಬೇಕಾದ್ರೆ ನಾನು ಗಾಡಿ ಬಗ್ಗೆ ರಿವ್ಯೂವನ್ನು ಕೊಡ್ತೀನಿ. ಇನ್ನು ಏನು ಹೇಳೋದು, ಈ ಸೆಲ್ಫಿ ಸ್ಟಿಕ್ ಬಗ್ಗೆ ಹೇಳೋದಾದರೆ ಚೆನ್ನಾಗಿದೆ. ಸೊ ನಾನು ರಿವ್ಯೂಸ್ ಎಲ್ಲ ನೋಡಿ, ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ನೋಡಿನೇ ನಾನು ಮೊಬಿಲೈಫ್ ಅನ್ನೋ ಸೆಲ್ಫಿ ಸ್ಟಿಕ್ನ ಆರ್ಡ್ರ್ ಮಾಡಿದ್ದು. ಸಣ್ಣ selfie stick, tripod selfie stick ಇದು, ಬ್ಲೂಟೂತ್ದು. ಅಂದರೆ ಒಂದು 60 ಸೆಂಟಿಮೀಟ್ರ್ ಉದ್ದ ಇದೆ, ಏನೋ ನಮ್ಮದು ಒಂದು ಕೈಯಷ್ಟು ಉದ್ದ ಬರುತ್ತೆ ಹಾಗೆ. ಇನ್ನು ಚೆನ್ನಾಗಿದೆ ಇದು ಬ್ಲೂಟೂತ್ ಅಲ್ವಾ, ಇದನ್ನು ಡಿಟ್ಯಾಚ್ ಬೇರೆ ಡಿಟ್ಯಾಚ್ ಮಾಡ್ಬೋದು, ಅಂದರೆ ತೆಗಿಬೋದು, ತೆಗೆದು ಫೋಟೋಸ್ ಗೀಟೋಸ್ ಕ್ಲಿಕ್ ಮಾಡೋದಾದರೆ ಮಾಡ್ಬೋದು. ಹಾಂ, ಹಾಗೆ ಇನ್ನು
ಗಾಡಿ ಬಂತಪ್ಪ.
ಸೊ ವಿಡಿಯೋ ಅದೇನು ಸೆಲ್ಫಿ ಸ್ಟಿಕ್ ಬಗ್ಗೆ ಅದೇ ಹೇಳ್ತಾ ಇದ್ದೀನಲ್ಲ, ಚೆನ್ನಾಗಿದೆ ಸೆಲ್ಫಿ ಸ್ಟಿಕ್ ಅಂತಲೇ ಹೇಳ್ತೀನಿ. ಇದು ಬಿಲ್ಡ್ ಕ್ವಾಲಿಟಿ ಎಲ್ಲ ಭಾರಿ ಚೆನ್ನಾಗಿದೆ. ನಾನು ಅದ್ರ ಬಗ್ಗೆ ಸಪ್ರೇಟಾಗಿ ಬೇಕಾದ್ರೆ ಒಂದು ವಿಡಿಯೋ ಹಾಕ್ತೀನಿ. ಈಗ ನಿಮಗೆ ಜಸ್ಟ್ ನಾನೀಗ ವಿಡಿಯೋ ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಮತ್ತು ಜಾಸ್ತಿ ಲಾಂಗ್ ಇಲ್ಲ ಅಲ್ಲ, ಸೊ ಎಲ್ಲರೂ ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ತೆಗಿಬೇಕಾದ್ರೆ,
ನೀನೇ ಓಡ್ಸು.
ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ತೆಗಿಬೇಕಾದ್ರೆ ಯಾವುದಾದ್ರು ಟೇಬಲ್ ಮೇಲೆ ಇಟ್ಟು ತೆಗಿಬೇಕಾಗುತ್ತೆ, ಜಾಸ್ತಿ ಹೈಟ್ ಇಲ್ಲ ಇದು. ಹಾಗಾಗಿ ಸರಿ ಫ್ರೆಂಡ್ಸ್, ಇಷ್ಟೇ ವೀಡಿಯೋ ಇವತ್ತಿಂದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ.
ಬಾರ ಬಾರ.
Okay friends, bye.